Afsar Kodlipete, Social Democratic Party of ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತು ಏನು ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ರಾಜ್ಯಸಭೆಯಲ್ಲಿ Waqf Amendment Act Bill two thousand twenty four table ಆಗಿದೆ. ಅದನ್ನು ವಿರೋಧಿಸಿ ವಿರೋಧ ಪಕ್ಷಗಳ ಕೋಲಾಹಲ ಕಾರಣಕ್ಕೆ ಏನು ಸದನವನ್ನ ಮುಂದೂಡಲಾಗಿದೆ. ಇದೇ ಮಾತನ್ನ Social Democratic Party of India ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡಿದಾಗಲೇ ನಾವು ಹೇಳಿದ್ವಿ, ಇವರ ಹುನ್ನಾರ ನಮಗೆ ಕ್ಲಿಯರ್ ಆಗ್ತಾ ಇದೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ದೇಶದಾದ್ಯಂತ ಸಾರ್ವಜನಿಕರ ಅಹವಾಲನ್ನ ಕೇಳಲಿಕ್ಕೆ ಬಂದಾಗ, ಸ್ವತಃ ಕರ್ನಾಟಕಕ್ಕೆ ಅವರು ಬಂದಾಗ ನಾನು ಇಮೇಲ್ ಮಾಡಿದ್ದೆ, ನನಗೆ ವ್ಯಾಲಿಡ್ ಪಾಯಿಂಟ್ ಇದೆ, ಇದನ್ನು ಅಬ್ಜೆಕ್ಷನ್ ಮಾಡಲಿಕ್ಕೆ ನನಗೆ ಅವಕಾಶ ಕೊಡಿ ಅಂದ್ರೆ ಅವಕಾಶ ಕೊಟ್ಟಿರಲಿಲ್ಲ. ಆದ್ರೂ ಕೂಡ ಕೋಟಿಗಟ್ಟಲೆ ಇಮೇಲ್ಗಳ ಮುಖಾಂತರ ನಾವು ಅಬ್ಜೆಕ್ಷನ್ ಅನ್ನ ದೇಶದಾದ್ಯಂತ ಫೈಲ್ ಮಾಡಿದ್ವಿ. ಯಾವುದೇ ಈವನ್ ಸಿಂಗಲ್ ಅಬ್ಜೆಕ್ಷನ್ ಅನ್ನ ಕನ್ಸಿಡರ್ ಮಾಡ್ದಲೆ ಸ್ವತಃ ಜೆಪಿಸಿ ಕಮಿಟಿಯಲ್ಲಿರುವಂತಹ ವಿರೋಧ ಪಕ್ಷದ ಅಸಾದುದ್ದೀನ್ ಓವೈಸಿ ಇರ್ಬೋದು, ಟಿಎಂಸಿಯ ಸಂಸದರು ಇರ್ಬೋದು, ಇವರು ಕೊಟ್ಟಂತ ನಲವತ್ತ ನಾಲ್ಕು ಅಬ್ಜೆಕ್ಷನ್ ಅಲ್ಲಿ ಒಂದೇ ಒಂದು ಅಬ್ಜೆಕ್ಷನ್ ಅನ್ನು ಕನ್ಸಿಡರ್ ಮಾಡದಲೆ ಕೇವಲ ಎನ್ ಡಿ ಎ ಮೈತ್ರಿಕೂಟದ ಹದಿನಾಲ್ಕು ಅಬ್ಜೆಕ್ಷನ್ ಗಳನ್ನ ಕನ್ಸಿಡರ್ ಮಾಡುವ ಮುಖಾಂತರ ಮತ್ತೆ ಒಂದು ಕರಾಳ ಮುಖವಾಗಿ ಇವತ್ತು ಪ್ರೆಸೆಂಟ್ ಮಾಡಿದ್ದಾರೆ. ಇದು ಖಂಡನೀಯ, ಇದು ಅಸಂವಿಧಾನಿಕ. ಇದನ್ನು ವಿರೋಧಿಸಿ ಇವತ್ತು Social Democratic Party of India ದೇಶದಾದ್ಯಂತ ಏಕಕಾಲಕ್ಕೆ ಪ್ರತಿಭಟನೆಯನ್ನ ಕರೆ ಕೊಟ್ಟಿತ್ತು. ಇದರ ಭಾಗವಾಗಿ ಇವತ್ತು ಹಾಸನದ ಹೇಮಾವತಿ ವೃತ್ತದಲ್ಲಿ ನಾವೆಲ್ಲರೂ ಸಾಮೂಹಿಕವಾಗಿ ಏನು Waqf Amendment Act two thousand twenty four ಇದೆ, ಇದನ್ನ ಸಾಮೂಹಿಕವಾಗಿ ಹರಿದು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಮುಖಕ್ಕೆ ಬಿಸಾಕುವ ಮುಖಾಂತರ, ಅದನ್ನು ಸುಟ್ಟು ಹಾಕುವ ಮುಖಾಂತರ ನಮ್ಮ ಪ್ರತಿಭಟನೆಯನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕಾಗಿ ಈ ಪ್ರತಿಭಟನೆ ಅಂತ ಹೇಳಿದ್ರೆ, ಈ ಬಿಲ್ನಲ್ಲಿರುವಂತಹ ಅಂಶಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ ಆಶಯಕ್ಕೆ ಧಕ್ಕೆ ತರ್ತವೆ. ಆರ್ಟಿಕಲ್ ಟ್ವೆಂಟಿ ಸಿಕ್ಸ್ ನಮ್ಮ ಧಾರ್ಮಿಕ ಹಕ್ಕಿಗೆ ಇದು ಚ್ಯುತಿ ಉಂಟಾಗ್ತದೆ. ಡಿಸಿ ಒಬ್ಬ ಡೆಪ್ಯೂಟಿ ಕಮಿಷನರಿಗೆ ಜುಡಿಷಿಯಲ್ ಪವರ್ ಕೊಡುವಂತ ಪ್ರಪೋಸಲ್ ಅನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇವರ ತಲೆಯಲ್ಲಿ ಬುದ್ಧಿ ಇದೆಯೋ ಲದ್ದಿ ಇದೆಯೋ ಏನಿದೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ಅದೇ ರೀತಿ ಒಂದು ವಕ್ಫ್ ಸಂಸ್ಥೆಗೆ ಮುಖ್ಯಸ್ಥರಲ್ಲಿ ಆ ವಕ್ಫ್ ಕಮಿಟಿಯಲ್ಲಿ ಒಬ್ಬ ಮುಸ್ಲಿಮೇತರನ್ನ ತರುವಂತಹ ಪ್ರಕ್ರಿಯೆಯಲ್ಲಿ ಅಮೆಂಡ್ಮೆಂಟ್ ಅನ್ನ ಮಾಡ್ತಾರೆ. ಇದು ಯಾವತ್ತೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ವಕ್ಫ್ ಆಸ್ತಿ ಎನ್ನುವಂಥದ್ದು ಅದು ಮುಸಲ್ಮಾನರ ಧಾರ್ಮಿಕ ಉದ್ದೇಶಕ್ಕಾಗಿ, ಶೈಕ್ಷಣಿಕ ಉದ್ದೇಶಕ್ಕಾಗಿ ನಮ್ಮ ಪೂರ್ವಿಕರು ಕೊಟ್ಟಿರುವಂತಹ ದಾನ. ಆ ದಾನ ಮುಸ್ಲಿಮರಿಗೆ ಸೇರಿದ್ದು. ಹಾಗಾಗಿ ಏನು ಈಗ ಎಕ್ಸಿಸ್ಟಿಂಗ್ ವಕ್ಫ್ ಆಕ್ಟ್ ಇದೆಯೋ, Waqf Act nineteen ninety five, ಅದು ಸಾಕಾಗಿದೆ ನಮಗೆ, ಅದಕ್ಕೆ ಅಮೆಂಡ್ಮೆಂಟ್ ತರುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಇದನ್ನ ನಾವು ವಿರೋಧಿಸ್ತಾ ಇದ್ದೇವೆ. ಒಂದು ವೇಳೆ ಇಷ್ಟೆಲ್ಲ ವಿರೋಧದ ನಡುವೆ ಕೂಡ ಮತ್ತೆ ನೀವು ಸಂಖ್ಯೆಯ ಬಲ ಇದೆ ನಿಮಗೆ ಪಾರ್ಲಿಮೆಂಟ್ ಅಲ್ಲಿ ಅಂತ ಹೇಳಿ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಈ ಬಿಲ್ ಅನ್ನ ಪಾಸ್ ಮಾಡಿದ್ರೆ ನೆನಪಿಡಿ, ಎಚ್ಚರಿಕೆಯನ್ನ Social Democratic Party of India ನೀಡ್ತಾ ಇದೆ. ಎನ್ಆರ್ಸಿ ಸಿಎಎ ಮಾದರಿಯ ಹೋರಾಟ ದೇಶದಾದ್ಯಂತ ಸಂಘಟಿಸಲಿಕ್ಕೆ Social Democratic Party of India ಕರೆಯನ್ನು ನೀಡುತ್ತೆ ಎಂಬಂತಹ ಎಚ್ಚರಿಕೆಯನ್ನು ಈ ಹಾಸನದ ಮಣ್ಣಿನಿಂದ ನಾನು ನೀಡಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಸಾಮೂಹಿಕವಾಗಿ ಈ ಬಿಲ್ಲನ್ನ ಈ ಬಿಲ್ಲನ್ನು ಹರಿದು ಈ ದೇಶದ ಈ ದೇಶದ ಕಾನೂನಿನ ವಿರುದ್ಧವಾಗಿ, ಸಂವಿಧಾನದ ವಿರುದ್ಧವಾಗಿ ಏನು ಈ ಬಿಲ್ಲನ್ನು ತರಲಿಕ್ಕೆ ಇವರು ಹುನ್ನಾರವನ್ನು ಮಾಡ್ತಾ ಇದ್ದಾರೆ.
हाँ, मैं यहाँ प्रोटेस्ट में हूँ। कौन से स्टेशन रह गया? हाँ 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 हाँ
ಈ ಹುನ್ನಾರವನ್ನು ನಾವು ಖಂಡಿಸ್ತಾ ಇದ್ದೇವೆ.
हाँ, मैं चल तुम लो उन्होंने फर्स्ट कहाँ ही पूछो। हाँ, कौन दे उनका कांटेक्ट नंबर मुझे सेंड करो, मैं बुला लेके आ रहा हूँ।
ಧಿಕ್ಕಾರ, ಧಿಕ್ಕಾರ,
हाँ।
ಒಪ್ಪೋದಿಲ್ಲ, ಒಪ್ಪೋದಿಲ್ಲ, ವಕ್ಫ್ ಬಿಲ್ಲನ್ನು ಒಪ್ಪೋದಿಲ್ಲ. ನರೇಂದ್ರ ಮೋದಿ ಸರ್ಕಾರ,
ನರೇಂದ್ರ ಮೋದಿ ಸರ್ಕಾರ,
ನಿಮಗಿದು ನಮ್ಮ ಎಚ್ಚರಿಕೆ.
ಎಚ್ಚರಿಕೆ.
ಸಹಿಸೋದಿಲ್ಲ, ಸಹಿಸೋದಿಲ್ಲ,
ಸಹಿಸೋದಿಲ್ಲ, ಸಹಿಸೋದಿಲ್ಲ.
ಅಸಂವಿಧಾನಿಕ ಬಿಲ್ ಸಹಿಸೋದಿಲ್ಲ.
ಅಸಂವಿಧಾನಿಕ ಬಿಲ್ ಸಹಿಸೋದಿಲ್ಲ.
ಒಕ್ಕೂಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಒಕ್ಕೂಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
S D P I Zindabad.